ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಸಂಗನಾಳ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಇಂದು ನಮ್ಮ connect India ಮಾಧ್ಯಮ ತಂಡದ ವತಿಯಿಂದ ಒಂದು ಚುನಾವಣಾ ಗ್ರೌಂಡ್ ರಿಪೋರ್ಟ್ ನಡೀತಾ ಇದೆ. ಈ ಚುನಾವಣಾ ಗ್ರೌಂಡ್ ರಿಪೋರ್ಟ್ ನಲ್ಲಿ ಸಂಗನಾಳ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀಯುತ ಮಲ್ಲಪ್ಪ ಅಂದಪ್ಪ ಜಂಬಣ್ಣವರವರು ಇಂದು ನಮ್ಮ ಜೊತೆ ವಿಶೇಷ ಸಂದರ್ಶನ ಇದ್ದಾರೆ. ಈ ಸಂದರ್ಶನದಲ್ಲಿ ಐದು ವರ್ಷಗಳಿಂದ ಅವರು ಯಾವ ರೀತಿಯಾಗಿ ತಮ್ಮ ವಾರ್ಡಿನ ಡೆವಲಪ್ಮೆಂಟ್ ಗಳನ್ನ ಮಾಡ್ತಾ ಇದ್ದಾರೆ ಮತ್ತು ಇರುವಂತ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಇರುವಂತ ಅಧ್ಯಕ್ಷರಾಗಿರಬಹುದು, ಉಪಾಧ್ಯಕ್ಷರಾಗಿರ್ಬೋದು, ಯಾವ ರೀತಿಯಾಗಿ ಅವರಿಗೆ ಸಹಾಯ ಸಹಕಾರಗಳನ್ನ ಮಾಡ್ತಾ ಅವರಿಂದ ಅವರನ್ನ ಮನವರಿಕೆ ಮಾಡಿ ಅವರ ವಾರ್ಡ್ಗೆ ಅನುದಾನಗಳನ್ನು ಒಯ್ದು ಡೆವಲಪ್ಮೆಂಟ್ ವಿಷಯಗಳಲ್ಲಿ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ಹಾ ನಮಸ್ಕಾರ ಸರ್.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್.
ಹ್ಮ್ ಹಾಗೆ ಸರ್.
ಸರ್ ತಮ್ಮ ಹೆಸರು, ತಾವು ಯಾವ ಊರು, ತಾವು ಯಾವ ಗ್ರಾಮ ಪಂಚಾಯತಿ ಸದಸ್ಯರು ಸರ್?
ಸರ್, ನನ್ನ ಹೆಸರು ಸಂಗನಾಳ ಗ್ರಾಮದ ಒಂದನೇ ವಾರ್ಡಿನ ಆ, ಸದಸ್ಯನಂತ ಮಲ್ಲಪ್ಪ ತಂದೆ ಅಂದಪ್ಪ ಜಮ್ಮಣ್ಣವ್ರು ಸರ್.
ಓಕೆ,
ತಾವು ನಮ್ಮ ಮುಂದೆ ತಮ್ಮ ಮುಂದೆ ನಾನು ಎಲ್ಲ ತಾವು ಹೇಳಿದ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತೇನೆ.
ಸರಿ ಸರ್.
ಮೊದಲಿಗೆ ನನ್ನ ನಮಸ್ಕಾರ ಇಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ ಹಾಗೂ ನಮ್ಮ ಗಾಂಧಿ ತಾತನವರಿಗೆ ನಮಸ್ಕಾರ. ನಮ್ಮ ಸಮ ಸಂಗನಾಳ ಗ್ರಾಮದ ಅಧಿದೇವನಾದಂತಹ ಸಂಗಮೇಶ್ವರನಿಗೆ ದೊಡ್ಡ ನಮಸ್ಕಾರ ನಮಸ್ಕಾರ ತಿಳಿಸುತ್ತಾ ಮತ್ತು ನನ್ನ ಒಂದನೇ ವಾರ್ಡಿನ ನನ್ನನ್ನು ಆಗಿ ತಂದಂತ ಎಲ್ಲ ಪೂಜ್ಯ ತಂದೆ ತಾಯರಿಗೂ ಹಾಗೂ ನನ್ನ ಬಂಧು ಬಳಗ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಎಸ್ ಸರ್, ಈಗ ತಾವು ಎಲ್ಲರಿಗೂ ತಾವು ತಮ್ಮ ಮೊದಲಿಗೆ ತಮ್ಮ ವಂದನೆಗಳನ್ನ ಹೇಳ್ತೀವಿ ಹೇಳಿದ್ರಿ ಸರ್.
ಹಾ ಸರ್.
ಈಗ ನಾನು ತಮ್ಮ ವಿಷಯಕ್ಕೆ ಬರ್ತೀನಿ ಸರ್.
ಹೇಳಿ ಸರ್.
ಈಗ ತಮ್ಮ ರಾಜಕೀಯ ಜೀವನ ಎಲ್ಲಿಂದ ಹೇಗೆ ಪ್ರಾರಂಭವಾಯಿತು?
ಹ್ಮ್ ಸರ್, ನನ್ನ ರಾಜಕೀಯ ಜೀವನ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಎಂಟು ವರ್ಷ ಆಗಿರ್ಬೋದು ಸರ್.
ಓಕೆ.
ನಾನು ಈಗ ಇದಕ್ಕಿಂತ ಮುಂಚೆಗ ರೈತ ಸರ್ ನಾನು.
ಹ್ಮ್ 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 ಹ್ಮ್
ನಾನು ಈ ರಾಜಕೀಯ ಜೀವನಕ್ಕೆ ಬರ್ಬೇಕಾದ್ರ ನಿಜವಾಗಿ ನಾನು ರಾಜಕೀಯ ವ್ಯಕ್ತಿ ಅಲ್ಲ.
ಓಹೋ,
ನನ್ನ ವಾರ್ಡಿನ ಜನರ ಪ್ರೇಮಕ್ಕೋಸ್ಕರ ನನ್ನ ನಿಂದಿಸಿ ಆರಿ ತಂದಾರ ಸರ್.
ಹಾ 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 ರೈಟ್ ಸರ್, ರೈಟ್, ಓಕೆ.
ಅದಕ್ಕೋಸ್ಕರ ನಾನು ನನ್ನ ಕೈಲಾದಷ್ಟು ಸ್ವಲ್ಪ ಕೆಲಸ ಮಾಡ್ಸೀನಿ ಸರ್.
ಹ್ಮ್ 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 ಹ್ಮ್
ಆದ್ರೂ ತಾವು ಕೇಳಿದ ಕೆಲಸ ಹೇಳಿದ್ರೆ ಹೇಳ್ತೀನಿ ಸರ್.
ಓಕೆ ಸರಿ ಸರ್.
ಹ್ಮ್
ಈಗ ತಾವು ಹೇಳ್ತಾ ಇದ್ರಿ ತಾವು ಎಷ್ಟು ತಮ್ಮ ಕೈಲಾದಷ್ಟು ಈ ಕೆಲಸ ಕಾರ್ಯಗಳನ್ನ ತಾವು ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ಹಾ ಮಾಡ್ಸೀನಿ ಸರ್.
ಸರಿ ಸರ್, ಈಗ ತಾವು ಚುನಾವಣಾ ಪ್ರಚಾರ ಮಾಡ್ತಾ ಇರ್ತೀರಿ.
ಹಾ
ಆಗ ತಾವು ಚುನಾವಣಾ ಸಂದರ್ಭದಲ್ಲಿ ಮತ ಭೇಟಿ ಮಾಡುವಾಗ ಪ್ರಚಾರ ಮಾಡುವ ಸಂದರ್ಭದಲ್ಲಿ ಸರ್, ಆಗ ತಾವು ಜನರಿಗೆ ನೀವು ನಮ್ಮನ್ನ ಆಯ್ಕೆ ಮಾಡಿಕೊಟ್ರೆ ನಾನು ನಿಮ್ಗೆ ಇಂಥ ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ತೀನಿ ಅಂತ ತಾವು ಜನರಿಗೆ ಭರವಸೆನ ಕೊಟ್ಟಿರ್ತೀರಿ ಸರ್.
ಹ್ಮ್ ಹ್ಮ್ ಹೌದು ಸರ್.
ಅದರಲ್ಲಿ ತಾವು ಯಾವ ರೀತಿಯಾಗಿ ಭರವಸೆನ ಅವ್ರ ಜನರಿಗೆ ಕೊಟ್ಟಿದ್ರಿ, ಅದರ ಪ್ರಕಾರ ತಾವು ಜನರಿಗೆ ಅದರಲ್ಲಿ ಎಷ್ಟು ಪರ್ಸೆಂಟ್ ತಾವು ಜನರಿಗೆ ಭರವಸೆ ಈಡೇರಿಸಿರಿ ಸರ್?
ಹ್ಮ್ ಸರ್, ಜನರಿಗೆ ಕೊಟ್ಟಂತ ಭರವಸೆ ಪ್ರಕಾರ ಪೂರಾ ಕೆಲಸ ನಾನು ಇನ್ನೂ ಈಡೇರಿಸಿಲ್ಲ ಅವ್ರಿಗೆ ಸರ.
ಓಕೆ. ಹ್ಮ್ ಹ್ಮ್
ಕೆಲವೊಂದು ಕೆಲಸ ಮಾಡ್ಸೀನಿ ಸರ.
ಹ್ಮ್
ಇಲ್ಲಿ ಮಹಿಳಾ ಶಾಲೆ ಐತ್ರಿ ಸರ್, ಸಣ್ಮುಖಪ್ಪ ಎರೆಹಂಗಳಿಗೆ ಅಂತಂದ್ ಅವ್ರು ಅವರು ದಾನ ಕೊಟ್ಟಂತ ಸಾಲ್ರಿ.
ಹ್ಮ್ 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 ಹ್ಮ್
ಅಲ್ಲಿ ಕಂಪೌಂಡ್ ಕಂಪೌಂಡಿಂಗ್ ಕೆಲಸ ಮಾಡ್ತೀವ್ರಿ ಸರ್ ಕಾಂಟ್ರಾಕ್ಟರ್ ಮುಖಾಂತರ.
ಹಾ ಹಾ
ಮತ್ತೆ ಒಂದು ಶಾಸಕರ ಮುಖಾಂತರ ಬಂದಿದ್ರಿ ಅದು ಆ ರೂಮು, ಆ ರೂಮ್ ಮಾಡ್ಸಿವ್ರಿ ಸರ್.
ಓಕೆ. ಹ್ಮ್ ಹ್ಮ್ Yes sir.
ಹೊಳ್ಳಿ ಅಲ್ಲಿ ನಿಂತಿರ್ತಕ್ಕಂತ ಗ್ರೌಂಡ್ ಮಾಡ್ಸಿವ್ರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರೀ ಆ ಶಾಲೆಯಲ್ಲಿ ಬೋರ್ ಹಾಕ್ಸಿವ್ರಿ. ಮ ಸಣ್ಣ ಹುಡ್ರಿ ಶಾಲೆಗೆ ಎಲ್ಲ ಕುಡಿಯೋ ಇದು ಊಟದ ವ್ಯವಸ್ಥೆ ಮಾಡ್ತಾರಲ್ರಿ, ಕೈ ತೊಳಿಲಿಕ್ಕೆ ಕುಡಿಯಕ್ ಬರಲ್ರಿ ನೀರ್ ಅದು.
ಓಕೆ. ಹಾ, ಊಟದ ಕೋಣೆ. ಓಕೆ. ಹ್ಮ್ ಹ್ಮ್ ಹ್ಮ್
ಆ ಊಟದ ವ್ಯವಸ್ಥೆಕ್ಕ ಬೋರ್ ಹಾಕ್ಸಿವ್ರಿ ಸರ್.
ಓಕೆ.
ಮತ್ತೆ ಬೇರೆ ಕೆಲಸ ಅಂದ್ರಿ ಇಲ್ಲೇ ಬಸ್ ಸ್ಟ್ಯಾಂಡ್ ಐತಲ್ರಿ, ಬಸ್ ಸ್ಟ್ಯಾಂಡ್ ಸ್ವಲ್ಪ ಆ, ಸಜ್ಜಿದಿಲ್ರಿ ಸರ್, ಅದನ್ನೆಲ್ಲ ಹೊಳ್ಳಿ ಕೆಲಸ ಮಾಡ್ಸಿವ್ರಿ ಸರ್.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಓಕೆ.
ಬಸ್ ಸ್ಟ್ಯಾಂಡ್ ಇಂದ ಕಾಂಟ್ರಾಕ್ಟ್ ಮುಖಾಂತರ ಮಾಡ್ಸಿವ್ರಿ.
ಹ್ಮ್ ಹ್ಮ್
ಆಮೇಲೆ ರೀ ಇಲ್ಲಿ ಮಹಿಳಾ ಒಂದು ರೂಮ್ ಐತ್ರಿ, ಅದಿನ್ನ ಪೂರ್ಣ ಮುಗಿಲ್ರಿ.
ಹ್ಮ್ ಹ್ಮ್ Yes sir.
ಸ್ವಲ್ಪ ಅದು ಇನ್ನ ಹೋದ ಸಲ ಏನ ಇವ್ರಿದ್ದಲ್ರಿ ಗ್ರಾಮ ಪಂಚಾಯತ್ ಸದಸ್ಯರು ಅವ್ರು ಮಾಡಿದ್ರಿ, ಅದು ಅರ್ಕಳಿಗೆ ಐತಿ, ಅದನ್ನ ಮಾಡ್ಸಂತ ನಮ್ ಪಿ ಡಿ ಅವರು ಮೇಡಮ್ ಅವ್ರಿಗೆ ಹೇಳಿವ್ರಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅದನ್ನ ಮಾಡ್ಸೋಣ ಅಂತ ಅಂದರ್ರಿ.
ಓಕೆ.
ನಾವು ಬಾಳ ನಮ್ಮ ಮಹಿಳಾ ಸಂಘದವರು ಬಾಳ ನಮಗ ಒತ್ತಿ ಒತ್ತಿ ಹೇಳ್ತಾರ್ರಿ, ಮೊನ್ನೆನ್ ಬಂದಾರ ಅದನ್ನು ಮಾಡಿಸ್ತೀವಿ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಮತ್ತೆ ಇನ್ನ ತಿ- ಇನ್ನ ನಮ್ಮ ಆಯುಷ್ಯ ಇನ್ನು ದೀಡ್ ತಿಂಗಳ ರೀ ಸರ್ ಇರೋದು ಆಯುಷ್ಯ ಸರ್.
ಎಸ್ ಸರ್. ಓಕೆ.
ಸರ್ ನಮಸ್ಕಾರ.
ಹ್ಮ್ ಹ್ಮ್ <laughs> ಓಕೆ.
ನಾವು ಬಾಯಲ್ಲಿ ಆಯುಷ್ಯ ಆದ್ರ ನಮ್ಮ ಅವಧಿ ನಮ್ಮ ಪಂಚಾಯತಿ ಅವಧಿ ಇರೋದು ಇನ್ನ ಸ್ವಲ್ಪ ಹೆಚ್ಚು ಕಡಿಮೆ ದೀಡ್ ತಿಂಗಳ ಐತ್ರಿ.
ಪರವಾಗಿಲ್ಲ ಪರವಾಗಿಲ್ಲ. ಹಾ. ಓಕೆ.
ಆದಷ್ಟು ಪ್ರಯತ್ನ ಮಾ- ಮಾಡ್ತೀವ್ರಿ.
ಹ್ಮ್ ಹ್ಮ್
ಆಮೇಲೆ ರೀ ನಮ್ಮ ರಂಗ ಮಂದಿರ ಮುಂದ ಒಂದು ಬಾವಿ ಐತ್ರಿ, ಐನ್ ಬಾವಿ ಅಂತ ಅದ್ರ ಹೆಸರು.
ಹಾ ಹಾ ಓಕೆ.
ಅದಕ್ಕ ಸುತ್ತರದ ಕಂಪೌಂಡ್ ಕಟ್ಸಿ ಅದಕ್ಕೆ ಜೇಡಿ ಹಾಕ್ಸಿವ್ರಿ ಮ್ಯಾಗ, ಏನು ಹೊಲಸು ಬೀಳಬಾರ್ದು, ಸಾರ್ವಜನಿಕರಿಗೆ ಕುಡಿ ಬಳಸ ನೀರ್ ಅದು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಮೇಲ್ಗಡೆ ಬಗಲ ಒಂದು ಕದ ಹಚ್ಚಿವ್ರಿ ಅದಕ್ಕ.
ಓಕೆ.
ಆ ಬಗಲ್ರಿ ಬಗಲ್ ಒಂದು ದೋಣಿ ಕಟ್ಸಿವ್ರಿ ಎತ್ತರಂದ, ಸಾರ್ವಜನಿಕರಿಗೆ ಭಾರಿ ಒಳ್ಳೇದೈತ್ರಿ ಅದು.
ಹ್ಮ್ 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 ಓಕೆ.
ಎಲ್ಲಾರು ನೆನ್ಸ್ತಾರ ನಮ್ಮನ್ನ, ನೀವ್ ಅದಲ್ಲಿ ಮಾಡಿಸಿರಕ ಇದನ್ನ ಬೇರೆದಾರ ಮಾಡ್ತಿದ್ರ ಇಲ್ಲ ಅಂತಂದು ನಮಗ ಸಾರ್ವಜನಿಕರ ಮಹಿಳೆಯರ ಎಲ್ಲಾ ತಿಳಿಸ್ತಾರ.
ಹ್ಮ್ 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 ಓಕೆ. ಸರಿ ಸರ್, ಈಗ ತಾವು ಆಯ್ಕೆ ಒಂದು ಈ ರೀತಿ ಕೆಲಸ ಕಾರ್ಯಗಳು ಮಾಡ್ತಾ ಮಾಡಿದ್ರಿ ಸರ್.
ಹ್ಮ್
ನೀವು ಆಯ್ಕೆ ಬರೋಕ್ಕಿಂತ ಮುಂಚೆ ತಮ್ಮ ವಾರ್ಡ್ ಯಾವ ರೀತಿ ಇತ್ತು?
ಹ್ಮ್ ನಮ್ಮ ವಾರ್ಡ್ ಸ್ವಲ್ಪ ಡಿಮ್ ಇತ್ರಿ ಸ್ವಲ್ಪ.
ಹ್ಮ್ ಹ್ಮ್ ಓಕೆ.
ನಾವ್ ಬಂದಿಂದ ಸ್ವಲ್ಪ ಬಂದ್ರಿ ಸರ, ನಾವು ಜನಸೇವೆ ಮಾಡ್ತೀವ್ರಿ.
ಹ್ಮ್ ಹ್ಮ್
ಯಾರ ಕಿರಿಕಿ ಅಂದ್ರ ಏನು ಮನಿಗ್ ಹೋಗಲ್ರಿ, ಅವ್ರ ಕೆಲಸ ಎಲ್ಲ ಮುಗು ಮುಗಿಯತನ ಹೋಗಲ್ರಿ ನಾನು.
ಓಕೆ. ಹ್ಮ್ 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 ಓಕೆ.
ಹಾಗಾಗಿ ಜನರು ನನ್ ನಂಬರ್ರಿ. ಈಗ ಅಂತಾರ್ರಿ, ಮಲ್ಲಪ್ಪ ನೀ ಕೆಲಸ ಮಾಡಿದ್ರೆ ಬೇಕು ನಮಗ, ಮಾಡಿದ್ರೆ ಬೇಕ, ನಮ್ಮ ವಾರ್ಡ್ನ್ಯಾಗ ನೀನ್ ಒಳ್ಳೆ ವ್ಯಕ್ತಿ ಅಂತ ಅಂತಾರ್ರಿ.
ಹ್ಮ್ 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 ಓಕೆ.
ಆದ್ರ ಅವ್ರು ಹೇಳ್ತಾರಂತ ಮಾಡಲ್ರಿ ನಾನು.
ಹ್ಮ್ ಹ್ಮ್
ನನ್ನ ಮನಪೂರ್ವಕವಾಗಿ ನಾನು ಕೆಲಸ ಮಾಡ್ತೀನಿ, ಜನಸೇವೆ.
ಹ್ಮ್ ಹ್ಮ್ ಹ್ಮ್
ಜನಸೇವೆ ಮತ್ತೆ ಇದು ಒಂದು ಜನಸೇವೆ ಅಲ್ರಿ ಸರ್ ಇದು.
ಎಸ್, ಇದು ಕೂಡ ಜನಸೇವನೆ ಇದೆ.
ಹಾ, ಇದು ಜನಸೇವೆ ರೀ.
ಸರಿ ಸರ್, ಈಗ ತಾವು ಹೇಳ್ತಾ ಇದ್ರಿ ತಾವು ಆಯ್ಕೆ ಆಗೋಕ್ಕಿಂತ ಮುಂಚೆ ಒಂದು ತಮ್ಮ ತಮ್ಮ ವಾರ್ಡ್ ಡಿಮ್ ಇತ್ತು, ತಾವು ಆಯ್ಕೆ ಬಂದ್ಮೇಲೆ ಈಗ ವಾರ್ಡ್ ಡೆವಲಪ್ಮೆಂಟ್ ಆಗಿದೆ ಅಂತ.
ಹ್ಮ್ ಹ್ಮ್ ಸರ್.
ಸರ್, ಈಗ ಡೆವಲಪ್ಮೆಂಟ್ ವಿಷಯದಲ್ಲಿ ಸರ್, ಈಗ ತಮ್ಮ ಇಲ್ಲಿ ತಮ್ಮ ಗ್ರಾಮದಾಗಿರ್ಬೋದು, ತಮ್ಮ ವಾರ್ಡ್ನಲ್ಲಿ ಆಗಿರ್ಬೋದು ಸರ್, ಕುಡಿಯೋಕ್ಕಾಗಿರ್ಬೋದು, ಬಳಸಲಿಕ್ಕಾಗಿರ್ಬೋದು ಸರ್, ನೀರಿನ ವ್ಯವಸ್ಥೆ ಯಾವ ತರ ಇದೆ?
ನೀರಿನ ವ್ಯವಸ್ಥೆ ಸರ, ಕುಡಿಯೋ ನೀರು ಈ ಜೆ ಜೆ ಮೀನ್ ಹೋದ್ರಿ. ಈಗ ಕೆಲವೊಂದು ನಮ್ಮೂರು ಸೌಳು ನೀರ್ ಐತ್ರಿ, ಉಪ್ಪು ನೀರು ಇಲ್ಲಿ ನಮ್ ಏರಿಯಾದಾಗ ಎಲ್ಲಿ ಸಿಗಲ್ರಿ.
ಓಕೆ. ಹ್ಮ್
ಆದ್ರ ನಾವು ಇದನ್ನ ಫಿಲ್ಟರ್ ನೀರಿಂದ ವ್ಯವಸ್ಥೆ ಮಾಡೀವ್ರಿ.
ಹ್ಮ್ ಹ್ಮ್
ಅದು ಸೌಳು ಹೆಚ್ಚಾಗಿ ಹಾಗಾಗಿ ಸ್ವಲ್ಪ ಕೆಡತ್ರಿ. ಕೆಟ್ಟಂದ್ರ ನಮ್ಮ ಪಂಚಾಯತಿ ವತಿಯಿಂದ ಮಾಡ್ತಾರ್ರಿ ಮೇಡಮ್ ಅವ್ರ.
ಓಕೆ.
ಅದ್ರಲ್ಲಿಂದನ ಸ್ವಲ್ಪ ಅನುಕೂಲ ಆಗೈತ್ರಿ.
ಹ್ಮ್ ಹ್ಮ್
ಆದ್ರೆ ಕೆಲವೊಂದು ಅನುಕೂಲ ಇಲ್ದಾಗ ಯಲಬುರ್ಗ ಅಲ್ಲಿ ತಂದು ಜನರು ನೀರ್ ಕುಡಿತಾರ್ರಿ. ಇದು ಜೆ ಜೆ ಮೆನ್ ಅಂತ ನೀರ್ ಇರ್ತರಿ, ಆ ನೀರ್ ಬಾಳ ಕುಡಿತಾರಿ.
ಹ್ಮ್ ಹ್ಮ್ ಹ್ಮ್
ಇದಕ್ಕಿಂತ ನಮ್ಗೆ ಒಳ್ಳೇದಂದ್ರ ಕೆರೆ ನೀರು ಸ್ವಚ್ಛತೆ ಇಟ್ಬಿಟ್ಟಿವ್ರಿ ನಾವು.
ಹ್ಮ್ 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 ಹ್ಮ್
ಕೆರೆ ನೀರು ಸ್ವಚ್ಛ ಇಟ್ಟ ಇಟ್ಟಲ್ಲೇ ನಮ್ಮ ನೀರಿಗೆ, ಕುಡಿಯೋ ನೀರಿಗೆ ಸ್ವಲ್ಪ ಅನುಕೂಲ ಆಗೈತ್ರಿ ನಮ್ಗ ಜನರಿಗೆ.
ಹ್ಮ್ ಹ್ಮ್ ಓಕೆ
ಹಾಗಾಗಿ ಈ ಇವ್ ಏನದಾವಲ್ರಿ, ನಮ್ಮ ಊರಾಗ ನೀರು ಬರೋದು ಕಮ್ಮಿ ರೀ, ಉಪ್ ನೀರ್ ಬರುತ್ತೆ ಎಲ್ಲಿ ಹಾಕ್ಸಿದ್ರು ಬೋರ್.
ಹ್ಮ್ ಹ್ಮ್ ಓಕೆ ಹ್ಮ್
ಹಾಗಾಗಿ ಯಲಬುರ್ಗದಿಂದ ನಮ್ಗ ಬರ್ತರಿ ನೀರ್, ನಮ್ಮೂರ್ದು ಉಪ್ ನೀರ್ ಬರ್ತಾರೆ.
ಹ್ಮ್
ಹಾಗಾಗಿ ನಾವು ಜೆ ಜೆ ನೀರನ್ನ ಹೊಳ್ಳಿ ಕಲೆಕ್ಷನ್ ಕೊಟ್ಟೇವ್ರಿ.
ಹ್ಮ್ ಹ್ಮ್ ಓಕೆ
ಆ ಎದಕ್ರಿ ಫಿಲ್ಟರ್ ನೀರಿಗೆ. ಅದ್ರಲ್ಲಿಂದನ ಸ್ವಲ್ಪ ನಮ್ಗೆ ಅನುಕೂಲ ಆಗೈತ್ರಿ, ಅನುಕೂಲ ಐತ್ರಿ.
ಅದರಿಂದ ನೀರು ಕುಡಿಲಿಕ್ಕೆ ಅನುಕೂಲ ಆಗ್ತಾ ಇದೆ.
ಕೆರೆ ನೀರಂತೂ ಬಹಳ ಅನುಕೂಲ ಆಗೈತ್ರಿ.
ಓಕೆ
ಕೆರೆ ನೀರು ರೂಪಾಯಿದ ತೊಂಬತ್ತು ಪೈಸೆ ಭಾಗ ಅದನ್ನ ಕುಡಿತೈತ್ರಿ ಜನ ಕೆರೆ ನೀರು.
ಹ್ಮ್ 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 ಎಸ್ ಸರಿ ಸರ್, ಹಾಗಾದ್ರೆ ಈಗ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಸರ್.
ಹೇಳಿ ಸರ್.
ಈಗ ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಸರ್, ಈ ಕಾಂಗ್ರೆಸ್ದಿಂದ ಒಂದು ಪಂಚ ಗ್ಯಾರಂಟಿ ಅಂತ ಇದು ಐದು ಯೋಜನೆ ಕೊಡ್ತಾ ಇದ್ದಾರೆ ಸರ್.
ಹ್ಮ್ ಸರ್. ಹ್ಮ್
ಈ ಯೋಜನೆಯಿಂದ ಸರ್ ಜನರಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ, ಯಾವ ರೀತಿ ಅನಾನುಕೂಲ ಆಗ್ತಾ ಇದೆ?
ನೋಡ್ರಿ ಸರ್, ಅನುಕೂಲ ಅದಕ್ಕೇನ್ರಿ, ಈಗ ಹೆಣ್ಮಕ್ಳಿಗೆ ಅನುಕೂಲ ಆಗೈತ್ರಿ, ನಮ್ಮ ಗಂಡ ಮಕ್ಕಳಿಗೆ ಏನೇ ಇಲ್ಲ, ಗಂಡ ಮಕ್ಕಳಿಗೆ ಏನೇ ಇಲ್ರಿ.
ಓಕೆ ಹ್ಮ್ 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 ಹ್ಮ್
ಆದ್ರ ಸರ್ಕಾರಕ್ಕೆ ಲಾಭ ಐತೋ ಲುಕ್ಷಣ ಐತೆ ನಮಗಂತೂ ಗೊತ್ತಿಲ್ರಿ, ಅವ್ರಿಗೆ ಬಿಟ್ಟದ್ದದು.
ಎಸ್ ಓಕೆ
ನೋಡ್ರಿ, ಗಂಡ ಮಕ್ಳಿಗಂತೂ ನಮ್ಮ ಲಾಭ ಇಲ್ಲ.
ಹ್ಮ್ ಹ್ಮ್
ನಾವು ಕಾಂಗ್ರೆಸ್ ಗ್ಯಾರಂಟಿ ಮಾಡಿದ್ದಂತ ನಮ್ಗೆ ಸರಿ ಕಾಣುವುದು.
ಓಕೆ
ಮತ್ ಲಾಭ ಅದಾರ ಅವ್ರ ಏನಸ್ತಾರ ಬರ್ರಿ.
ಓಕೆ
ಕೆಲವೊಂದು ಈ ಬಸ್ ಅಂತ ಅದಾವಲ್ರಿ, ಇಂಥವ್ ತೆಗೆದು ಶಾಲೆ ಹುಡುಗರಿಗೆ ಏನಾರ ಒಂದ್ ಸ್ವಲ್ಪ ಅನುಕೂಲ ಮಾಡಿಕೊಟ್ಟಿದ್ರ ಅದನ್ನ ತೆಗೆದು ಬಹಳ ನಾವು ಕಾಂಗ್ರೆಸ್ ಸರ್ಕಾರ ನೆನೆಸ್ತಿದ್ವಿ ರೀ.
ಹ್ಮ್ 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 ಹ್ಮ್
ಈಗ ನೆನೆಸ್ತಿಲ್ಲ ಅನ್ನಲ್ಲ, ಮಾಡ್ಯಾರಲ್ಲ ಅನ್ನಲ್ರಿ, ತಮ್ಮ ಕೈಲಾದಷ್ಟು ಮೆಟ್ಟಿ ಮಾಡ್ಯಾರ.
ಹ್ಮ್
ಆದ್ರ ಪೂರಾ ಮಾಡಂತ ಯಾರಿಗೆ ಅನ್ನಲ್ಲ ನಾವು.
ಹ್ಮ್ ಹ್ಮ್
ಇನ್ನ ಎಷ್ಟು ಗ್ಯಾರಂಟಿ ಸ್ವಲ್ಪ ಕಮ್ಮಿ ಮಾಡಿ ನಮ್ಮ ಜನರಿಗೆ ಗಂಡ್ಮಕ್ಳಿಗೆ ಆಗ್ಬೇಕ್ರಿ ಒಳ್ಳೇದು, ಆದ್ರ ಒಳ್ಳೇದನ್ನ ನಮ್ಮ ಒಂದ್ ತೇರಿ
ಓಕೆ ಹ್ಮ್ ಹೀಗಾಗಿ ಈಗ ಇದು ಹೆಣ್ಮಕ್ಳಿಗೆ ಅನುಕೂಲ ಆಗ್ತಾ, ಗಂಡ್ಮಕ್ಳಿಗೆ ಅನುಕೂಲ ಆಗ್ತಾ ಇಲ್ಲ.
ಗಣಕಲ ಗಂಡ್ಮಕ್ಳಿಗೆ ಸ್ವಲ್ಪ ಅನುಕೂಲ ಅಂತ ಮಾಡ್ಬೇಕು ಅಂದ್ರ ಕಾಂಗ್ರೆಸ್ ಸರ್ಕಾರ ನಾವು ನೆನೆಸ್ತೇವ್ರಿ.
ಓಕೆ ಎಸ್ ಸರಿ ಸರ್.
ಹ್ಮ್
ಸರ್, ಈಗ ತಾವು ಹೇಳ್ತಾ ಇದ್ರಿ, ಈಗ ತಮ್ಮ ಕಾಂಗ್ರೆಸ್ ಪಕ್ಷದ ಗ್ಯಾ- ಪಂಚ ಗ್ಯಾರಂಟಿ ಬಗ್ಗೆ ಮಾತಾಡ್ತಾ ಇದ್ವಿ ಸರ್.
ಹ್ಮ್
ಈಗ ತಾವು ಎರಡೂವರೆ ವರ್ಷ ಆಯ್ಕೆ ಆದ್ಮೇಲೆ ಬಿಜೆಪಿ ಸರ್ಕಾರ ಬಂತು ಸರ್.
ಹ್ಮ್ ಸರ್.
ಮತ್ತೆ ಈಗ ಎರಡೂವರೆ ವರ್ಷ ಈಗ ಮತ್ತೆ ಕಾಂಗ್ರೆಸ್ ಸರ್ಕಾರ ಇದೆ ಸರ್.
ಹ್ಮ್
ಬಿಜೆಪಿ ಸರ್ಕಾರದ ಯಾವ ರೀತಿ ಡೆವಲಪ್ಮೆಂಟ್ ಇತ್ತು, ಡೆವಲಪ್ಮೆಂಟ್ ಆಗ್ತಾ ಇತ್ತು ಸರ್?
ಹ್ಮ್
ಈಗ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ?
ನೋಡ್ರಿ ಸರ, ಬಿಜೆಪಿ ಸರ್ಕಾರ ಇದ್ದ ಡೆವಲಪ್ಮೆಂಟ್ ಅನ್ನಕ್ಕೆ ಏನು ಮೋದಿಜಿ ಅವರು ಸ್ವಲ್ಪ ಮಾಡ್ಯಾರ, ಪೂರಾ ಮಾಡಂತ ಯಾರಿಗೇನಲ್ಲ.
ಹ್ಮ್
ನಾವು ಕಾಂಗ್ರೆಸ್ನವ್ರಿಗೆ ಅವ್ರಿಗೂ ಪೂರಾ ಮಾಡೋದಾಗಲ್ಲ. ನಾವ್ ಹೇಳಿದ್ರಾಗ ಐವತ್ ಪರ್ಸೆಂಟ್ ಮಾಡಿದ್ರೆ ನಮ್ಗೆ ಒಳ್ಳೇದಾಗತ್ತ.
ಓಕೆ ಹ್ಮ್ ಹ್ಮ್ ಓಕೆ
ಮಾಡ್ಯಾರಿಲ್ಲ ಅನ್ನಲ್ರಿ, ಬಿಜೆಪಿ ಮಾಡ್ಯಾರ, ಕಾಂಗ್ರೆಸ್ನವ್ರು ಮಾಡ್ಯಾರ. ನಾವು ಸರ್ಕಾರ ಇರುವಂತಕ್ರಿ, ನಾವು ಸರ್ಕಾರ ನೋಡಲ್ಲ. ನಮ್ಮ ನಮ್ದೇನ್ ಸರ್ಕಾರ ಐತಿ ಇಲ್ಲಿ, ನಮ್ಮೂರ್ ಸರ್ಕಾರ ನಾವ್ ಇದು ನೋಡ್ಯಾರ್ರಿ.
ಹ್ಮ್ ಎಸ್
ಯಾವ ಸರ್ಕಾರದಲ್ಲಿ ನಾವು ಕೈ ಮುಗಿದ್ ಕಾಲ್ ಬಿದ್ದಾರ ಅವ್ರನ್ನ ಬೇಡಿ ನಮ್ ಕೆಲಸ ಮಾಡ್ಸ್ಕೊಂಡಾರ ನಾವು.
ಎಸ್ ಓಕೆ
ಇನ್ನೊಂದ್ ಸರ್ಕಾರ ನಾವು ಹೋಗಾಕನು ಹೋಗಲ್ಲ, ಅವ್ರನ್ನ ಏನು ಮಾಡ ಅವಶ್ಯಕತೆ ಇಲ್ಲ, ಕಾಂಗ್ರೆಸ್ ಅವಶ್ಯಕತೆ ಇತ್ತಲ್ಲ
ನಮ್ಗೆ ಅವಶ್ಯಕತೆ ಇಲ್ಲ, ನಮಗ್ ಬಿಜೆಪಿ ಅವಶ್ಯಕತೆ ಇಲ್ಲ, ಕಾಂಗ್ರೆಸ್ ಅವಶ್ಯಕತೆ ಇಲ್ಲ. ನಮ್ಗೆ ಇಲ್ಲಿರುವಂತದ್ದು ಯಾವ ಬೇಕು ಅದು ಕೆಲಸ ಮಾಡ್ಕೊಟ್ರೆ ಸಾಕು.
ಸಾಕು ನಮಗ, ನಮ್ದಿಷ್ಟ್ರಿ.
ಓಕೆ
ನಮ್ ರಾಯರೆಡ್ಡಿ ಸಾಹೇಬ್ರ ಅದಾರ, ಅವ್ರನ್ನ ಹೋಗಿ ನಾವ್ ಕೇಳಿಲ್ಲ, ಕೇಳಲ್ದನ ಕೊಟ್ಟಾರ ಇಲ್ಲ ನಮ್ಮಲ್ಲ.
ಹ್ಮ್ ಹ್ಮ್
ಅವರು ಹಲಪ್ ಸೌಕರ್ಯ ಮಾಡ್ಸ್ಯಾರ, ರೂಮ್ ಮಾಡ್ಸ್ಯಾರ ಇಲ್ಲ, ಅಲ್ಲಿ ಆ ರೂಮ್ನ ಮಾಡ್ಸ್ಯಾರ.
ಹ್ಮ್ ಹ್ಮ್
ನಾವು ಮಾಡ್ಸಲಕ್ಕ ನಮ್ಮ ಊರಿಗೆ ಒಳ್ಳೇದ್ ಮಾಡ್ಸ್ಯಾರಲ್ಲ ಅನ್ನಲ್ಲ, ಇನ್ನಿಷ್ಟು ಒಳ್ಳೇದು ಎಲ್ಲ ರಾಯರೆಡ್ಡಿ ಸಾಹೇಬ್ರು ಮಾಡ್ಸ್ಯಾರ, ನಮ್ಗ ಅನುಕೂಲ ಆಗತ್ತಂತ ನಂಬ್ತೀವ್ರಿ.
ಸ್ವಲ್ಪ ಅನುಕೂಲ ಆಗ್ತದೆ. ಎಸ್.
ಸರಿ ಸರ್, ಈಗ ನಾನು ಕೊನೆಯದಾಗಿ ಸರ್, ಮತ್ತೆ ತಮ್ಮದು ಚುನಾವಣೆ ಬರ್ತಾ ಇದೆ, ಗ್ರಾಮ ಪಂಚಾಯತ್ ಚುನಾವಣೆ.
ಹ್ಮ್.
ಸರ್, ಚುನಾವಣೆಯಲ್ಲಿ ಮತ್ತೆ ತಾವು ಸ್ಪರ್ಧೆ ಮಾಡಬಹುದಾ?
ಹ್ಮ್. ಇಲ್ಲ ಸರ್, ಮಾಡಲ್ಲ ಸರ್. ನಾನು ಜನಸೇವೆ ಮಾಡ್ಕೊಂತ ಹೋಗ್ತೀನಿ ನನ್ನ ಕೈಲಾದಷ್ಟು.
ಇಲ್ಲಿಗೆ ಚುನಾವಣೆ ಸಾಕು, ಮತ್ತೆ ಆಗದಂತ ಮತ್ತೆ ಜನರ ಸೇವೆ ಮಾಡ್ತಾ ಹೋಗ್ಬೇಕು.
ಸಾಕ್ರಿ. ಜನ ಸೇವೆ ಮಾಡ್ತೀನಿ ನನ್ನ ಕೈಲಾದಷ್ಟು. ವಯಸ್ಸಾತ್ರಿ ಸರ್, ವಯಸ್ಸಾಕ್ ಬಂದಿನ ಸಾಕದ.
Yes sir. ಹ್ಮ್ ಹ್ಮ್ ಸರಿ ಸರ್, ಈಗ ಮತ್ತೆ ಕೊನೆಯದಾಗಿ ಸರ್, ಈಗ ತಮಗೆ ಮತ ಹಾಕಿ ಕೊಟ್ಟಂತ ಜನರಿಗೆ, ತಮ್ಮನ್ನ ಮತ ಹಾಕಿ ತಮ್ಮನ್ನ ಚುನಾಯಿತ ಪ್ರತಿನಿಧಿ ಮಾಡಿ ಗ್ರಾಮ ಪಂಚಾಯತ್ ಸದಸ್ಯರನ್ನ ಮಾಡಿದಂತ ಜನರಿಗೆ ಸರ್ ತಾವು ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಮ್. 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 ನೋಡ್ರಿ ಸರ, ನನಗ ಮತ ಹಾಕಿ ಹೆಣ್ಮಕ್ಳು ಹಾಕ್ಯಾರ, ಗಂಡು ಮಕ್ಳು ಹಾಕ್ಯಾರ, ಅವ್ರಿಗೆ ನನ್ನ ನಮಸ್ಕಾರವನ್ನು ಹೇಳೋದು.